ನಮಸ್ಕಾರ, ನಮ್ಮ ಪರಂಪರಾಗೆ ಸ್ವಾಗತ. ಸೃಷ್ಟಿಯಲ್ಲಿ ಮೂಲ ಜ್ಞಾನ ಅಂದ್ರೇ ವೇದಗಳು. ಆ ವೇದಗಳಿಂದಾನೇ ಬಂದಿರುವಂಥವು ಬ್ರಾಹ್ಮಣಗಳು, ಅರಣ್ಯಕಗಳು, ಉಪನಿಷತ್ತುಗಳು, ದರ್ಶನಗಳು. ಹೀಗೆ 6 ದರ್ಶನಗಳಿವೆ. ಷಡ್ ದರ್ಶನಗಳು ಅಂತ ಹೇಳ್ತೀವಿ. ಸಾಂಖ್ಯ, ನ್ಯಾಯ, ಯೋಗ, ವೈಶೇಷಿಕ, ಪೂರ್ವ ಮೀಮಾಂಸ, ಉತ್ತರ ಮೀಮಾಂಸ. ಇದರಲ್ಲಿ ಯೋಗ ದರ್ಶನವನ್ನು ಮಹರ್ಷಿ ಪತಂಜಲಿಗಳು ರಚಿಸಿದ್ದಾರೆ. ವೇದಗಳಿಂದಾನೇ ಎಷ್ಟೊಂದು ವಿಷಯಗಳನ್ನ ತಗೊಂಡು ಇವೆಲ್ಲವೂ ರಚಿಸಲ್ಪಟ್ಟಿವೆ. ಇದರಲ್ಲಿ ಮತ್ತೆ ಯೋಗದಲ್ಲಿ ಅಷ್ಟಾಂಗ ಯೋಗವು ತುಂಬ ಪ್ರಚಲಿತ ಇರುವಂಥದ್ದು. ಅಂದರೆ ಯೋಗಗಳ 8 ಅಂಗಗಳು. ಅವು ಯಾವುವು ಅಂತಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ. ಯಮ ನಿಯಮಗಳ ಬಗ್ಗೆ ಈಗಾಗಲೇ ನಾನು ನಿಮಗೆ ಹೇಳೇ ಬಿಟ್ಟಿದ್ದೀನಿ. ಇನ್ನು ಇವತ್ತು ನಾವು ಪ್ರಾಣಾಯಾಮ ಮತ್ತು ಧ್ಯಾನವನ್ನು ಮುಖ್ಯವಾಗಿ ನೋಡ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ನಿಮಗೆ ಕೆಲವು ಪ್ರಾಣಾಯಾಮಗಳನ್ನು ನಾನು ಹೇಳ್ಕೊಡ್ತೀನಿ. ಮೊದಲನೇ ದಿನ ಆಗಿರೋದ್ರಿಂದ ನಿಮಗೆ ಧ್ಯಾನದಲ್ಲಿ ಬೇಸಿಕ್ ಮಾತ್ರ ಇವತ್ತು ಹೇಳ್ಕೊಡ್ತಿದ್ದೀನಿ. ಧ್ಯಾನಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ, ನಿರ್ಬಂಧನೆಗಳು ಅಂತ ಯಾವುದೂ ಇಲ್ಲ. ಅಂದರೆ ಇಂಥವ್ರು ಮಾಡಬಹುದು, ಇಂಥವ್ರು ಮಾಡೋ ಹಾಗಿಲ್ಲ. 3 ವರ್ಷದ ಮಗು ಅಂದರೆ ಅದು ಸ್ಟೇಬಲ್ ಆಗಿ ಕೂತ್ಕೊಳ್ಳುವಂಥ ಯಾವುದೇ ಮಗುವಿನ ವಯಸ್ಸಿನಿಂದ ಎಷ್ಟು ವಯಸ್ಸಿನವರೆಗೂ ಕೂಡ ಇದನ್ನು ಮಾಡಬಹುದು. ಯಾವುದೇ ರೋಗ ಇದ್ದರೂ ಇದನ್ನು ಮಾಡಬಹುದು. ಅಂದರೆ diabetes, hyper tension, BP, heart patients ಯಾರಿದ್ರೂ ಕೂಡ ಧ್ಯಾನಕ್ಕೆ ಯಾವುದೇ ತೊಂದರೆ ಇಲ್ಲ. ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಅದ್ಭುತವನ್ನು ಸೃಷ್ಟಿಸುವಂಥ ಕೆಲಸ ಈ ಧ್ಯಾನ ಮಾಡುತ್ತೆ. ಅಸಾಧ್ಯಗಳನ್ನು ಕೂಡ ಇದು ಸಾಧ್ಯ ಮಾಡುತ್ತೆ. ಹೇಗೆ ಇಷ್ಟು ಚಿಕ್ಕ ವಿಷಯ ಹೀಗೆ ಮಾಡುತ್ತೆ, ಒಂದು 5 ನಿಮಿಷ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಧ್ಯಾನ ಮಾಡೋದ್ರಿಂದ ಏನಾಗ್ಬಿಡತ್ತೆ ಅಂತ ಎಷ್ಟೋ ಜನಕ್ಕೆ ಅನ್ನಿಸ್ತಾ ಇರುತ್ತೆ. ಧ್ಯಾನದ ಮಹತ್ವ ಎಲ್ರಿಗೂ ಗೊತ್ತು, ಆದ್ರೂ ಕೆಲವರಿಗೆ ಇದರಲ್ಲಿ ಏನಿದೆ ಅಂತ ಅನಿಸ್ಬಹುದು. ಆದರೆ ಇವತ್ತು ನೀವು 5 ನಿಮಿಷಗಳ ಕಾಲ ಈ ಧ್ಯಾನವನ್ನು ಅಭ್ಯಾಸ ಮಾಡಿ ನೋಡಿದ ಮೇಲೆ ಎಷ್ಟೊಂದು ಡಿಫ್ರೆನ್ಸ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಮೊದಲನೇ ದಿನದಿಂದಾನೇ ಅದ್ಭುತ ಇದರಲ್ಲಿ ಕಾಣಿಸುತ್ತೆ, ಚೇಂಜಸ್ ನಿಮಗೆ ಕಾಣಿಸ್ತಾ ಹೋಗುತ್ತೆ, ಸಿಕ್ಕಾಪಟ್ಟೆ ರಿಲ್ಯಾಕ್ಸ್ ಆಗುತ್ತೆ. ನಾನು ನಿಮಗೆ ಸ್ವಲ್ಪ ನೀವು ಒಂದು ಲೆವೆಲ್ಗೆ ಬಂದು ಅಭ್ಯಾಸ ಆದಮೇಲೆ ಯಾವುದಾದ್ರೂ ಮಂತ್ರಗಳು ವಿಚಾರಗಳನ್ನು ತಗೊಂಡು ಧ್ಯಾನ ಮಾಡೋದನ್ನು ಹೇಳ್ಕೊಡ್ತೀನಿ. ಇವತ್ತು ಬರೀ 5 ನಿಮಿಷಗಳ ಕಾಲ ಬೇಸಿಕ್ ಮಾತ್ರ ನಾನು ನಿಮಗೆ ಹೇಳ್ಕೊಡ್ತೀನಿ. ಮಾನಸಿಕ ರೋಗಿಗಳು, ದುರ್ಬಲ ಮನಸ್ಸಿನವರು, ಅಂದರೆ ತುಂಬಾ ವೀಕ್ ಮೈಂಡೆಡ್ ಯಾರಿರ್ತಾರೋ ಅವರಿಗೆ ಇದು ಒಂದು ಸ್ವಲ್ಪ ಕಷ್ಟ ಆಗಬಹುದು. ಅಭ್ಯಾಸ ಆಗೋದಕ್ಕೆ ಅವರಿಗೆ ಸ್ವಲ್ಪ ಲೇಟ್ ಆಗಬಹುದು, ಸಮಯ ತಗೋಬಹುದು. ಯಾಕೆ ಅಂದರೆ ಈ ದುರ್ಬಲ ಮನಸ್ಸಿನವರು ಮಾನಸಿಕ ರೋಗಗಳಲ್ಲಿ ಬೇಕಾದಷ್ಟು ಟೈಪ್ಸ್ ಇದೆ. ಯಾವ ಥರದ ಮಾನಸಿಕ ರೋಗದಿಂದ ಅವರು ಬಳಲ್ತಿದ್ದಾರೆ ಅನ್ನೋದು ನಮಗೆ ಗೊತ್ತಿರಲ್ಲ. ಅದರಲ್ಲೇನು ಕಷ್ಟ ಆಗತ್ತೆ ಅಂತ ನಮ್ಗೆ ಅನಿಸುತ್ತೆ, ಆದರೆ ಅವ್ರಿಗೆ ಇದು ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ಒಂದು ನಿಮಿಷ ಕೂಡ ಕಣ್ಣು ಮುಚ್ಚಿ ಕೂತ್ಕೊಳ್ಳೋಕೆ ಅವರಿಂದ ಆಗಲ್ಲ. ಕಣ್ಣು ಮುಚ್ಚೋದ್ರಿಂದ ಬರೋ ಕತ್ತಲೇನಿದೆಯಲ್ಲ ಅದಕ್ಕೂ ಕೂಡ ಭಯ ಪಡ್ತಾ ಇರ್ತಾರೆ. ಅಷ್ಟೊಂದು ದುರ್ಬಲ ಮನಸ್ಸಿನವರು ಕೂಡ ಇರ್ತಾರೆ. ಈ ಗುಂಪಿನಲ್ಲಿ ಯಾರೇ ಆ ಥರದವ್ರು ಇದ್ರೂ ಕೂಡ ದಯವಿಟ್ಟು ನಿಮ್ಮ ಜೊತೆಗಾರರು ಯಾರೇ ಇದ್ರು, ಮನೆಯಲ್ಲಿ ಗಂಡ ಹೆಂಡತಿ ಆಗಿರಬಹುದು, ತಂದೆ ತಾಯಿ ಮಕ್ಕಳು, ಯಾರದೇ ಒಂದು ಹೆಲ್ಪ್ ತಗೊಂಡು, ಅಂದರೆ ನೀವು ಅವರನ್ನು ಪಕ್ಕದಲ್ಲಿ ಕೂರಿಸ್ಕೊಂಡು ಇದನ್ನ ಯಾರೂ ಮಾಡಬಹುದಾಗಿದ್ರಿಂದ ಅವರು ಕೂಡ ಇದರ ಜೊತೆ ಮಾಡೋದ್ರಿಂದ ಅವ್ರಿಗೂ ತುಂಬ ಲಾಭಗಳಾಗತ್ತೆ. ಇದರ ಲಾಭಗಳೇ ಹೆಚ್ಚು ಬಿಟ್ಟರೆ ಇದರಲ್ಲಿ ನಷ್ಟ ಏನೂ ಇಲ್ಲ. ಹಾಗಾಗಿ ಅವರು ಮಾಡೋದ್ರಿಂದ ನಿಮಗೆ ಕಣ್ಣು ಮುಚ್ಕೊಂಡು ಅಷ್ಟೊತ್ತು ಕೂತ್ಕೊಳ್ಳೋಕ್ಕಾಗಲ್ಲ ಅಂತಂದರೆ ದಯವಿಟ್ಟು ಇದನ್ನು ಮಿಸ್ ಮಾಡ್ಕೋಬೇಡಿ. ಖಂಡಿತ ಮಾಡಿ. ನಿಮ್ಮ ಜೊತೆಗೆ ನಿಮ್ಮ ತಂದೆನೋ ತಾಯಿನೋ ಯಾರನ್ನೋ ಕೂರಿಸ್ಕೊಂಡು ಅವರ ಕೈ ಹಿಡ್ಕೊಂಡು ಕೂತ್ಕೊಂಡು ನೀವು ಈ ಧ್ಯಾನವನ್ನು ಕಂಪ್ಲೀಟ್ ಮಾಡಿ. ಮೊದಲು 5 ನಿಮಿಷದಿಂದ ಶುರು ಮಾಡೋಣ. ಬರ್ತಾ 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 ಕ್ರಮೇಣ ಇದನ್ನು ಹೆಚ್ಚು ಮಾಡ್ತಾ ಹೋಗೋಣ ಧ್ಯಾನದ ಸಮಯವನ್ನು. ಇನ್ನು ಚಂಚಲ ಮನಸ್ಸಿನವರಿಗೂ ಕೂಡ ಒಂದು ಜಾಗದಲ್ಲಿ ಒಂದು ನಿಮಿಷನಾದರೂ ಕಣ್ಮುಚ್ಕೊಂಡು ಕೂತ್ಕೊಳ್ಳೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಅಷ್ಟೊಂದು ಚಂಚಲ ಇರುತ್ತೆ ಅವ್ರ ಮನಸ್ಸು. ಅವರು ಕೂಡ ಕಷ್ಟಪಟ್ಟಾದ್ರೂ ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇವತ್ತು 5 ನಿಮಿಷ ನನ್ನ ಜೊತೆ ಕೂತ್ಕೊಂಡು ಧ್ಯಾನ ಮಾಡಿ ಅದರಿಂದ ಆಗೋ ಬದಲಾವಣೆಗಳನ್ನು, ಅದ್ಭುತಗಳನ್ನು ನೀವೇ ಗುರುತಿಸ್ತೀರಿ. ನೀವೆಲ್ಲ ನನಗೆ ಅದರಿಂದ ಏನೆಲ್ಲ ನಿಮ್ಗೆ ಅನುಭವ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಬೇಸಿಕ್ ಮಾತ್ರ ಈಗ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನಾನು ಹೇಳೋವರೆಗೂ ಅಂದರೆ ಯಾರೂ ಕಣ್ಣು ಮುಚ್ಚಿ ನಾವು 3 ಸಾರಿ ಓಂಕಾರ ಹೇಳಿ ಈ ಒಂದು ಧ್ಯಾನವನ್ನು ಶುರು ಮಾಡ್ತೀವಿ. ಶುರು ಮಾಡಿದ ಮೇಲೆ ನಾನು ಮುಗೀತು ಕಣ್ಣು ತೆಗಿಬಹುದು ಅಂತ ಹೇಳೋವರೆಗೂ ಯಾರೂ ಕೂಡ ಕಣ್ಣು ತೆಗಿಬೇಡಿ. ನಾನು ಮಾತಾಡ್ತಾನೆ ಇರಬೇಕಾಗತ್ತೆ, ಯಾಕೆ ಅಂದರೆ ನಿಮಗೆ ಏನಾದರೂ ನಾನು ಇನ್ಸ್ಟ್ರಕ್ಷನ್ ಕೊಡ್ತಾ ಇರಬೇಕಾಗತ್ತೆ. ನಾನು ಮಧ್ಯದಲ್ಲಿ ಏನಾದರೂ ಪಾಸ್ ಕೊಟ್ಟರೆ, ಮಾತುಗಳ ಮಧ್ಯದಲ್ಲಿ ಒಂದು ಸೈಲೆನ್ಸ್ ನಾನು ತಗೊಂಡ್ರೆ, ಆಗ ನೀವು ನಿಮ್ಮ ಶ್ವಾಸದ ಮೇಲೆ ಫೋಕಸ್ ಮಾಡಿ, ಕಾನ್ಸಂಟ್ರೇಟ್ ಮಾಡಿ ನೀವು ಧ್ಯಾನ ಮಾಡ್ತಾ ಇರಿ. ನಾನು ನಿಲ್ಲಿಸ್ಬಿಟ್ಟೆ ಅಂತ ನೀವು ಕಣ್ಣು ತೆಗಿಬೇಡಿ. ಕಣ್ಣು ತೆಗೆಯೋದನ್ನು ನಾನು ಹೇಳ್ತೀನಿ. ಅದು ಅಲ್ಲದೆ ಕಣ್ಣು ತೆಗೆಯುವಾಗ ಸಡನ್ನಾಗಿ ಕಣ್ಣು ತೆಗೆದು ಬಿಡಬಾರ್ದು. ಕೈಗಳ ಎರಡನ್ನೂ ಸ್ಟ್ರೇಟಾಗಿ ಉಜ್ಕೊಂಡು ಒಂದು ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಅದನ್ನು ನಿಧಾನಕ್ಕೆ ನಿಮ್ಮ ಮುಚ್ಚಿದ ಕಣ್ಣುಗಳ ಮೇಲೆ ಇಟ್ಕೊಂಡು ಅದನ್ನು ಬಿಟ್ಟ ಮೇಲೆ ನಿಧಾನಕ್ಕೆ ನೀವು ಕಣ್ಣು ಬಿಡಬೇಕು. ಇದು ಪ್ರೊಸೀಜರು. ಇದನ್ನು ನಾನು ಹೇಳ್ತೀನಿ ಇನ್ಸ್ಟ್ರಕ್ಷನಲ್ಲಿ. ಅದು ಹೇಳೋವರೆಗೂ ಯಾರೂ ಕಣ್ಣು ತೆಗಿಬೇಡಿ. ಸಾಧ್ಯವಾದಷ್ಟು ಇದರಲ್ಲಿ ಫುಲ್ ಇನ್ವಾಲ್ವ್ ಆಗಿ ನಾನು ಏನು ಇನ್ಸ್ಟ್ರಕ್ಷನ್ ಕೊಡ್ತಾ ಹೋಗ್ತೀನೋ, ಮೊದಲನೇ ದಿನ ಆಗಿರೋದ್ರಿಂದ ಬೇಸಿಕ್ ಆಗಿ ನಾನು ನಿಮಗೆ ರಿಲ್ಯಾಕ್ಸೇಷನ್ ಮೆಡಿಟೇಷನ್ನ ಹೇಳ್ಕೊಡ್ತೀನಿ.
ಅದನ್ನು ನಾನು ಯಾವ್ಯಾವ ಭಾಗದ ರಿಲ್ಯಾಕ್ಸೇಷನ್ ಬಗ್ಗೆ ಹೇಳ್ತಾ ಇರ್ತೀನೋ, ನಾನು ಏನೇನು ಇನ್ಸ್ಟ್ರಕ್ಟ್ ಮಾಡ್ತಾ ಇದ್ದೀನೋ ಅದೇ ಪಾರ್ಟ್ ಮೇಲೆ ನೀವು ಫೋಕಸ್ ಮಾಡಬೇಕು. ಮೈಂಡಲ್ಲೇ ಅದೇ ಪಾರ್ಟ್ ಮೇಲೆ ಫೋಕಸ್ ಮಾಡಿ ಹೋದರೆ ನಿಮಗೆ ಅಲ್ಲಿ ಎಷ್ಟು ರಿಲ್ಯಾಕ್ಸೇಷನ್ ಸಿಕ್ಕಿದೆ ಅನ್ನೋದು ನಿಮಗೆ ಅನುಭವಕ್ಕೆ ಬರುತ್ತೆ. ಇನ್ನೂ ಒಂದು ಮುಖ್ಯ ವಿಷಯ ಅಂತಂದರೆ, ಯಾರು ಮಹಿಳೆಯರಲ್ಲಿ ಮೆನೋಪಾಸ್ ಆಗ್ತಾ ಇರುತ್ತೋ ಆ ಸಮಯದಲ್ಲಿ ತುಂಬ ಕಾಂಪ್ಲಿಕೇಶನ್ಸ್ ಇರುತ್ತೆ. ಮಾನಸಿಕವಾಗಿ, ದೈಹಿಕವಾಗಿ ತುಂಬ ವ್ಯತ್ಯಾಸಗಳಾಗ್ತಾ ಇರುತ್ತೆ, ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ. ಅವರಿಗೆ ಇದು ತುಂಬಾ ರಿಲ್ಯಾಕ್ಸೇಷನನ್ನು ಕೊಡುತ್ತೆ. ಪೆರಿಮೆನೋಪಾಸ್ ಅಂತ ಹೇಳ್ತೀವಿ. ಅಂದರೆ ಮೆನೋಪಾಸ್ ಸ್ಟಾರ್ಟ್ ಆಗೋದಕ್ಕೂ ಮುಂಚೆ ಒಂದು ವರ್ಷ ಅದನ್ನು ಪೆರಿಮೆನೋಪಾಸ್ ಪೀರಿಯಡ್ ಅಂತ ಹೇಳ್ತೀವಿ. ಆ ಸಮಯದಲ್ಲಿ ಇನ್ನೇನು ನಮ್ಗೆ ಮೆನೋಪಾಸ್ ಆಗೋದ್ರಲ್ಲಿ ಇದೆ ಅಂತ ಅನಿಸಿದ್ರೆ ಆ ಸಮಯದಿಂದಾನೇ ಈ ಎಲ್ಲ ಸಿಂಪ್ಟಮ್ಸ್ ಶುರುವಾಗುತ್ತೆ. ಕೆಲವರಿಗಂತೂ ತುಂಬಾನೇ ಕಷ್ಟದ ಸಮಯನ ಕಳಿಬೇಕಾಗತ್ತೆ. ಸಿಕ್ಕಾಪಟ್ಟೆ ಮೂಡ್ ಸ್ವಿಂಗ್ಸ್ ಆಗೋದು, ಆ ಹಾರ್ಮೋನಲ್ ಚೇಂಜಿಂದ ಪ್ರತಿಯೊಂದು ತುಂಬ ಬದಲಾಗ್ತಾ ಇರುತ್ತೆ. ಇದ್ದಕ್ಕಿದ್ದಾಗೆ ಸಿಕ್ಕಾಪಟ್ಟೆ ಶೆಕೆ ಆಗೋದು, ಜ್ವರ ಬರೋದು, ಬಾಡಿ ಎಲ್ಲ ಹೀಟ್ ಆಗೋದು, ಚಿಕ್ಕ ಚಿಕ್ಕ ವಿಷಯಕ್ಕೆ ಸುಸ್ತಾಗೋದು, ಈ ಥರ ಎಲ್ಲ ವಿಷಯಗಳು ಆಗ್ತಾ ಇರುತ್ತೆ. ಇದೆಲ್ಲವನ್ನು ಕೂಡ ನೀವು ಹೋಗ್ಲಾಡಿಸಬಹುದು. ಮೆನೋಪಾಸ್ನ ಒಂದು ಬೇಜಾರಿನ ವಿಷಯ, ಒಂದು ರೋಗ ಅನ್ನೋ ಥರ ಎಷ್ಟೋ ಅನ್ಕೊಂಡ್ಬಿಟ್ಟಿದ್ದಾರೆ. ಮೆನೋಪಾಸ್ನ ನಾವು ಸೆಲೆಬ್ರೇಟ್ ಮಾಡಬಹುದು. ಅದೊಂದು ಅದ್ಭುತವಾದ ಟ್ರಾನ್ಸ್ಫಾರ್ಮೇಷನ್ ಅಂತ ಹೇಳಬಹುದು ಪ್ರತಿಯೊಬ್ಬ ಮಹಿಳೆಗೂ ಕೂಡ. ಬರ್ತಾ ಬರ್ತಾ ಈ ಪ್ರಾಣಾಯಾಮ ಮತ್ತು ಧ್ಯಾನದ ಲಾಭಗಳನ್ನು ಪ್ರತಿ ಧ್ಯಾನದ ಸಂಚಿಕೆಯಲ್ಲೂ ಕೂಡ ವಿವರವಾಗಿ ಒಂದೊಂದೇ ವಿಷಯಗಳನ್ನು, ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ಇನ್ನು ನಾವು ಧ್ಯಾನವನ್ನು ಶುರು ಮಾಡೋಣ. ಎಲ್ಲರೂ ನಿಮ್ಮ ಕಂಫರ್ಟೇಬಲ್ ಪೊಸಿಷನಲ್ಲಿ ಕೂತ್ಕೊಳ್ಳಿ. ಯಾರು ತುಂಬ ಬೆಡ್ ರಿಡನ್ ಇದ್ದೀರೋ ಅವರೂ ಕೂಡ ಧ್ಯಾನವನ್ನು ಮಾಡಬಹುದು. ಅವರು ಮಲ್ಕೊಂಡೇ ಇರಬೇಕು, ಕೂತ್ಕೊಂಡಿರೋಕ್ಕಾಗಲ್ಲ ಅನ್ನೋದಿದ್ರೆ ಯಾವುದೇ ರೋಗ ಇರಲಿ ಮಲ್ಕೊಂಡ ಜಾಗದಲ್ಲೇನೆ ಕೂಡ ನೀವಿದನ್ನು ಮಾಡಬಹುದು. ಹಾಗಾಗಿ ಕೂತ್ಕೊಳ್ಳೋ ಪ್ರಾಬ್ಲಮ್ ಇರೋರು, ಚೇರ್ ಮೇಲೆ ಕೂತ್ಕೋಬೇಕು ಅನ್ನೋರು, ಮಲ್ಕೊಂಡೇ ಇರೋರು ಕೂಡ ಅವರವರ ಕಂಫರ್ಟ್ ಪೊಸಿಷನ್ನಲ್ಲೇ ಕೂತ್ಕೊಂಡಿರಿ, ಮಲ್ಕೊಂಡಿರಿ. ಹೇಗಾಗತ್ತೋ ಇನ್ಯಾವುದೂ ತೊಂದರೆ ಇಲ್ಲ ಅನ್ನೋರು ನನ್ನ ಥರ ಸುಖಾಸನದಲ್ಲಿ ಕೂತ್ಕೊಳ್ಳಿ. ಇನ್ನೂ ಯಂಗಿರೋರು, ಸಾಧ್ಯ ಆಗೋರು ಪದ್ಮಾಸನದಲ್ಲಿ ಕೂತ್ಕೊಂಡ್ರೆ ತುಂಬ ಒಳ್ಳೆಯದು. ಕೂತ್ಕೊಂಡು ಸ್ಟ್ರೇಟಾಗಿಡಿ ನಿಮ್ಮ ಸ್ಪೈನಲ್ ಕಾರ್ಡ್ನ, ಯಾರಿಗೆ ಸಾಧ್ಯವೋ ಅವರು. ಹಾಗೆ ಧ್ಯಾನ ಮುಗಿಯೋವರೆಗೂ ಕಣ್ಣು ಮುಚ್ಕೊಂಡೇ ಇರಿ. ನಾನು ಇನ್ಸ್ಟ್ರಕ್ಷನ್ ಕೊಡ್ತಾ ಹೋಗೋದ್ರ ಮೇಲೆ ಫೋಕಸ್ ಮಾಡಿ. ಮೊದಲು 3 ಸಾರಿ ಓಂಕಾರವನ್ನು ಹೇಳಿ ನಾವು ಈ ಧ್ಯಾನವನ್ನು ಶುರು ಮಾಡೋಣ. ಓಂಕಾರ ಹೇಳೋದ್ರಿಂದ ಏನು ಲಾಭ ಅನ್ನೋದನ್ನು ಹೋಗ್ತಾ ಹೋಗ್ತಾ ನಿಮಗೆ ತಿಳಿಸ್ತೀನಿ. ಉಸಿರನ್ನು ಎಷ್ಟು ಒಳಗೆ ತಗೊಳ್ತೀವೋ, ಎಷ್ಟು ದೀರ್ಘವಾಗಿ ತಗೊಳ್ತೀವೋ ಅಷ್ಟು ದೀರ್ಘವಾಗಿ ಓಂ ಅನ್ನೋ ರೂಪದಲ್ಲಿ ಅದೇ ಉಸಿರು ಹೊರಗಡೆ ಬರಬೇಕು. ಯಾರ್ಯಾರಿಗೆ ಎಷ್ಟು ಸಾಮರ್ಥ್ಯ ಇದೆಯೋ ಅಷ್ಟೇ ತಗೊಳ್ಳಿ. ತುಂಬ ಲಾಂಗ್ ಓಂ ಹೇಳಬೇಕು ಅಂತ ಕಷ್ಟಪಟ್ಟು ಹೇಳೋದು ಬೇಡ. ನಮ್ಮ ಸಾಮರ್ಥ್ಯಕ್ಕೆ ಓಂ ಅಂದರೆ ಇಷ್ಟೇ ಮಾಡಿ ಓಂ ಅಂತ ಅನ್ಸಿದ್ರೆ ಇಷ್ಟೇ ಮಾಡಿ. ಯಾರಿಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ. ಹಾಗಿದ್ರೆ ಎಲ್ಲರೂ ರೆಡಿಯಾಗಿ ನಿಮ್ಮ ನಿಮ್ಮ ಪೊಸಿಷನಲ್ಲಿ ಕೂತ್ಕೊಂಡು, ಇದಕ್ಕೆ ಸಮಯದ ನಿರ್ಬಂಧನೆಗಳು ಕೂಡ ಇಲ್ಲ. ಯಾಕೆಂದರೆ ಒಬ್ಬೊಬ್ಬರಿಗೆ ಸಾಧ್ಯ ಆದಾಗ, ಕೆಲವರು ಆದರೂ ರೋಗಿಗಳಾಗಿದ್ದರೆ ಅವರಿಗೂ ಅನುಕೂಲ ಆಗುತ್ತೆ. ಯಾವುದೇ ಸಮಯದ ನಿರ್ಬಂಧನೆ ಇಲ್ಲ. ಬಟ್ ಸಂಪೂರ್ಣವಾಗಿ ಆರೋಗ್ಯವಾಗಿರುವಂಥ ವ್ಯಕ್ತಿಗಳಾಗಿದ್ದರೆ ಬೆಳಿಗ್ಗೆ ಹೊತ್ತು, ಸಂಜೆ, ರಾತ್ರಿ ಮಲಗುವಾಗ ಮಾಡೋದ್ರಿಂದ ತುಂಬ ಒಳ್ಳೆಯದು. ಮಲಗೋದಕ್ಕೂ ಮುಂಚೆ ಮಾಡುವಂಥ 2-3 ಪ್ರಾಣಾಯಾಮಗಳನ್ನು ನಾನು ಹೇಳ್ಕೊಡ್ತೀನಿ ನೆಕ್ಸ್ಟ್ ಸಂಚಿಕೆಯಲ್ಲಿ. ಅದರ ಜೊತೆಗೆ ಇದನ್ನು ಮಾಡೋದ್ರಿಂದ ಇನ್ನು ಬೇಗ ನೀವು ಧ್ಯಾನಕ್ಕೆ ಜಾರಬಹುದು. ಧ್ಯಾನನ 3 ಓಂಕಾರಗಳನ್ನು ಹೇಳೋದರ ಮೂಲಕ ನಾವು ಶುರು ಮಾಡೋಣ. ಎಲ್ಲರೂ ಕಣ್ಮುಚ್ಕೊಂಡೇ ಇರಿ. ನಿಮ್ಮ ಕಾಲ್ ಬೆರಳುಗಳಿಂದ ಶುರು ಮಾಡೋಣ. ಕಾಲ್ ಬೆರಳುಗಳು ರಿಲ್ಯಾಕ್ಸ್ ಆಗಲಿ. ಕಾಲ್ ಬೆರಳುಗಳ ಮೇಲೆ ಫೋಕಸ್ ಮಾಡಿ. ನಿಮ್ಮ ಮನಸ್ಸನ್ನು ಕಾಲ್ ಬೆರಳುಗಳ ಮೇಲೆ ಕೇಂದ್ರೀಕರಿಸಿ. ಕಾಲ್ ಬೆರಳುಗಳು ಪೂರ್ತಿಯಾಗಿ ರಿಲ್ಯಾಕ್ಸ್ ಆಗ್ತಾ ಇದೆ. ಅಲ್ಲಿಂದ ಸ್ವಲ್ಪ ಮೇಲ್ಭಾಗಕ್ಕೆ ಬಂದರೆ ಆ್ಯಂಕಲ್ ಅಂತ ಹೇಳ್ತೀವಿ. ಕಾಲು ಮತ್ತು ಪಾದವನ್ನು ಜೋಡಿಸುವಂಥ ಜಾಯಿಂಟ್ ಏನಿದೆಯೋ ಆ ಜಾಯಿಂಟನ್ನು ರಿಲ್ಯಾಕ್ಸ್ ಆಗುತ್ತೆ. ಜಾಯಿಂಟನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಮೇಲೆ ಬಂದರೆ ಮೊಣಕಾಲು ಮತ್ತು ಪಾದದ ಮಧ್ಯದ ಭಾಗ, ಅಲ್ಲಿರುವ ಮಾಂಸಖಂಡಗಳು, ಸ್ನಾಯುಗಳು, ನರಗಳು ರಿಲ್ಯಾಕ್ಸ್ ಆಗುತ್ತೆ. ಅದೇ ರೀತಿ ಮೊಣಕಾಲವರೆಗೂ ಬಂದರೆ ಮೊಣಕಾಲುಗಳು ರಿಲ್ಯಾಕ್ಸ್ ಆಗ್ತಾ ಇದೆ. ಮೊಣಕಾಲಿಂದ ತೊಡೆಯ ಭಾಗಗಳು, ತೊಡೆಯ ಸ್ನಾಯುಗಳು, ನರಗಳೆಲ್ಲ ರಿಲ್ಯಾಕ್ಸ್ ಆಗ್ತಾ ಇದೆ.
ಕಿಬ್ಬೊಟ್ಟೆ ಭಾಗ, ಲೋವರ್ ಆಬ್ಡಮನ್, ನೇವಿಲಿಂದ ಹೊಕ್ಕಳು ಭಾಗದಿಂದ ಕೆಳಗಿನ ಭಾಗವು ರಿಲ್ಯಾಕ್ಸ್ ಆಗ್ತಾ ಇದೆ. ನಿಧಾನಕ್ಕೆ ಹೊಕ್ಕಳನ್ನು ಮಧ್ಯದ ಭಾಗ, ಹೊಟ್ಟೆಯ ಮಧ್ಯದ ಭಾಗ, ಹೊಕ್ಕಳಿನ ಭಾಗ, ಹೊಕ್ಕಳಿನ ಸುತ್ತಮುತ್ತಲೆಲ್ಲ ರಿಲ್ಯಾಕ್ಸ್ ಆಗ್ತಾ ಇದೆ. ನಿಧಾನಕ್ಕೆ ಹೊಟ್ಟೆಯ ಮೇಲಿನ ಭಾಗ, ಅಪ್ಪರ್ ಆಬ್ಡಮನ್ ರಿಲ್ಯಾಕ್ಸ್ ಆಗ್ತಾ ಇದೆ. ಲೋವರ್ ಬ್ಯಾಕ್, ಸೊಂಟದ ಭಾಗವು ರಿಲ್ಯಾಕ್ಸ್ ಆಗ್ತಾ ಇದೆ. ಹಾಗೆ ನಿಧಾನಕ್ಕೆ ಮಧ್ಯದ ಬ್ಯಾಕ್, ಅಪ್ಪರ್ ಬ್ಯಾಕ್ ಮತ್ತು ಲೋವರ್ ಬ್ಯಾಕಿನ ಮಧ್ಯ ಭಾಗವನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈಗ ನಿಮ್ಮ ಹೃದಯ ಭಾಗ, ಚೆಸ್ಟ್ ರಿಲ್ಯಾಕ್ಸ್ ಆಗ್ತಾ ಇದೆ. ಅಪ್ಪರ್ ಬ್ಯಾಕ್ ಕೂಡ ರಿಲ್ಯಾಕ್ಸ್ ಆಗ್ತಾ ಇದೆ. ಎದೆಯ ಭಾಗ, ಚೆಸ್ಟ್ ರಿಲ್ಯಾಕ್ಸ್ ಆಗ್ತಾ ಇದೆ. ಕೈ ಬೆರಳುಗಳು ರಿಲ್ಯಾಕ್ಸ್ ಆಗ್ತಾ ಇದೆ. ನಿಮ್ಮ ರಿಸ್ಟ್, ವಾಚ್ ಕಟ್ತೀವಲ್ಲ ಆ ಒಂದು ಜಾಗ ರಿಲ್ಯಾಕ್ಸ್ ಆಗ್ತಾ ಇದೆ. ಮಣಿಕಟ್ಟು ಅಂತ ಹೇಳ್ತೀವಿ. ಹಾಗೆ ರಿಸ್ಟಿಂದ ಮೊಣಕೈಯ ಮಧ್ಯಭಾಗದ ಸ್ನಾಯುಗಳು, ನರಗಳು ರಿಲ್ಯಾಕ್ಸ್ ಆಗ್ತಾ ಇದೆ. ಮೊಣಕೈಗಳು ರಿಲ್ಯಾಕ್ಸ್ ಆಗ್ತಾ ಇದೆ. ತೋಳುಗಳು ರಿಲ್ಯಾಕ್ಸ್ ಆಗ್ತಾ ಇದೆ. ಬೈಸೆಪ್ಸ್ ಅಂತ ಹೇಳ್ತೀವಲ್ಲ, ಅಲ್ಲಿರುವ ಮಾಂಸಖಂಡಗಳು ರಿಲ್ಯಾಕ್ಸ್ ಆಗ್ತಾ ಇದೆ. ಹಾಗೆ ನಿಮ್ಮ ಭುಜಗಳು, ಶೋಲ್ಡರ್ಸ್ ರಿಲ್ಯಾಕ್ಸ್ ಆಗ್ತಾ ಇದೆ. ಶೋಲ್ಡರ್ಸ್ನ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಗಂಟಲಿನ ಭಾಗ, ಕತ್ತು, ಕುತ್ತಿಗೆಯ ಸ್ನಾಯುಗಳು, ನರಗಳು ರಿಲ್ಯಾಕ್ಸ್ ಆಗ್ತಾ ಇದೆ.
ಕುತ್ತಿಗೆಯ ಮುಂಭಾಗ ಹಾಗೂ ಹಿಂಭಾಗ ಭುಜಗಳ ಜೊತೆಗೆ ರಿಲ್ಯಾಕ್ಸ್ ಆಗ್ತಾ ಇದೆ. ಅದೇ ರೀತಿ ನಿಮ್ಮ ಮುಖ, ಜಾ ಅಂತ ಹೇಳ್ತೀವಿ, ಬಾಯಿಯ ಭಾಗ, ತುಟಿಗಳು ಮತ್ತು ಕೆನ್ನೆಗಳ ಭಾಗ ರಿಲ್ಯಾಕ್ಸ್ ಆಗ್ತಾ ಇದೆ. ನಿಮ್ಮ ಜಾ ರಿಲ್ಯಾಕ್ಸ್ ಆಗ್ತಾ ಇದೆ. ಅದೇ ರೀತಿ ತುಟಿಗಳ ಮೇಲ್ಭಾಗ, ಮೂಗಿನ ನರಗಳು ಮತ್ತು ಸ್ನಾಯುಗಳು ರಿಲ್ಯಾಕ್ಸ್ ಆಗ್ತಾ ಇದೆ. ಕಣ್ಣುಗಳು ರಿಲ್ಯಾಕ್ಸ್ ಆಗ್ತಾ ಇದೆ. ನಿಮ್ಮ ಹುಬ್ಬುಗಳ ಭಾಗವನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಮುಖದ ಮೇಲೆ ಮಂದಹಾಸ ಇರಲಿ, ಹುಬ್ಬುಗಳನ್ನು ಗಂಟು ಹಾಕಬೇಡಿ. ಹಣೆಯ ಭಾಗ ರಿಲ್ಯಾಕ್ಸ್ ಆಗ್ತಾ ಇದೆ. ನಿಮ್ಮ ನೆತ್ತಿಯ ಭಾಗ ರಿಲ್ಯಾಕ್ಸ್ ಆಗ್ತಾ ಇದೆ. ನಮ್ಮ ದೇಹದಲ್ಲಿ 8 ಚಕ್ರಗಳಿವೆ. ನಿಧಾನಕ್ಕೆ ಕಾಲ್ಬೆರಳುಗಳಿಂದ ಮಸ್ತಿಷ್ಕದ ಬ್ರಹ್ಮರಂಧ್ರದವರೆಗೂ ದೇಹದ ಪ್ರತಿಯೊಂದು ಭಾಗವು ರಿಲ್ಯಾಕ್ಸ್ ಆಗಿದೆ. ನಿಮ್ಮ ಶ್ವಾಸ ಹಾಗೂ ನಿಮ್ಮ ಹೃದಯ ಬಡಿತದ ಮೇಲೆ ನಿಮ್ಮ ಗಮನವಿರಲಿ. ನಿಮ್ಮ ಎರಡೂ ಕೈಗಳನ್ನು ಜೋರಾಗಿ ಉಜ್ಜಿ. ಕಣ್ಣುಗಳಿಂದ ಮುಖದವರೆಗೂ ಕೈಗಳನ್ನು ಕಣ್ಣುಗಳ ಮೇಲಿರಿಸಿ.
ನಿಧಾನಕ್ಕೆ ಕೈಗಳನ್ನು ಕೆಳಗಿಳಿಸಿ ಸಾಧ್ಯವಾದಷ್ಟು ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ತೆಗೆಯಿರಿ. ನಿಮ್ಮೆಲ್ಲರಲ್ಲೂ ಏನೆಲ್ಲ ಅನುಭವ ತಂದಿದೆ ಅನ್ನೋದನ್ನು ಸಾಧ್ಯವಾದಷ್ಟು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಭಾಗದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.